ಹಲೋ ನನ್ನ ಸ್ನೇಹಿತರೆ, mumbai to karnataka ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮುಂಬೈನಲ್ಲಿ ಇರುವಂತಹ ಅಂಡರ್ಗ್ರೌಂಡ್ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ. ಹಾಗೆ ನಾನು ಈ ವಿಡಿಯೋನ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ನೋಡಿ, ಇದು ಅಂಡರ್ಗ್ರೌಂಡ್ ಮೆಟ್ರೋ ಹೋಗುವಂಥ ಮೊದಲನೇ ಸೀಡಿನ ನಾನು ಇಳ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬಾ ಎಷ್ಟು ಸೀಡಿನ ಇಳಿಬೇಕಾಗುತ್ತೆ ಅಂತ ಹೇಳಿದರೆ, ನಾವು ಪಾತಾಳದ ಒಳಗಡೆಯಿಂದ ಹೋಗಿ ಬರ್ತಾ ಇದ್ದೀವಿ. ಸೊ ಈ ಮೆಟ್ರೋ ಲೈನ್ 3 ಅನ್ನುವಂಥದ್ದು ಏನು ಮಾಡಿದಾರಲ್ಲ, ಅಂಡರ್ಗ್ರೌಂಡ್ ಮೆಟ್ರೋ ಲೈನ್ 3 ಅಂತೇಳಿ, ಅದು ಅಷ್ಟೊಂದು ಡೌನ್ ಆಗಿದೆ. ಇದು ನಾನು ಫಸ್ಟು, ಇದು ಎರಡನೇ ಒಂದು ಮೆಟ್ಲನ್ನ ಇಳ್ಕೊಂಡು ಬರ್ತಾ ಇದ್ದೀನಿ. ಅದಾದ ನಂತರ ಇಲ್ಲಿಗೆ ಟಿಕೆಟ್ ಕೌಂಟ್ರ್ ಬರುತ್ತೆ. ಟಿಕೆಟ್ ಕೌಂಟ್ರ್ ಆದ ನಂತರ, ಟಿಕೆಟ್ ತೊಗೊಂಡ ನಂತರ ಇನ್ನೂ ಒಂದು ಸಹ ಇಳ್ಕೊಂಡು ಹೋಗಬೇಕು. ಇನ್ನೊಂದು ಲಿಫ್ಟಿನ ಟೈಪ್ ಇರುತ್ತೆ, ಅಲ್ಲಿ ನಾವು ಇಳ್ಕೊಂಡು ಹೋಗಬೇಕು. ಇಲ್ಲಿ ಎಲ್ಲ ಡೈರೆಕ್ಷನ್ ಹಾಕಿರ್ತಾರೆ, ಎಲ್ಲಿಂದ ಎಲ್ಲಿ ತನಕ ಆಗಿದೆ ಅಂತೇಳಿ. ಬಟ್ ಇನ್ನೂ ಪ್ರತಿಯೊಂದು ಓಪನ್ ಆಗಿಲ್ಲ, ಅಂದರೆ ಜಸ್ಟ್ ಇವಾಗ ಅಷ್ಟೇ ಕುರ್ಲದ ತನಕ ಮಾತ್ರ ಓಪನ್ ಮಾಡಿದ್ದಾರೆ. ಇನ್ನು ಚರ್ಚಿಗೇಟ್ ಮತ್ತು CST ತನಕ ಓಪನ್ ಆಗೋದು ಬಾಕಿ ಇದೆ, ಕೆಲಸ ನಡೀತಾ ಇದೆ. ನೋಡಿ, ಇದು ಇನ್ನೊಂದು ನಾನು ಇಳ್ಕೊಂಡು ಬರುವಾಗ ನಾನು ವಿಡಿಯೋ ಮಾಡಲಿಲ್ಲ, ತುಂಬ ಡೌನ್ ಆಗಿತ್ತು. ಅದಾದ ನಂತರ ಇಲ್ಲಿ ಮೆಟ್ರೋ ಬರುವಂಥದ್ದು. ರಿಯಲಿಯಾಗಿ ಹೇಳಬೇಕು ಅಂತಂದರೆ ಇಲ್ಲಿ ಮೆಟ್ರೋ ಸ್ಟೇಷನ್ ಅಂತಲೇ ನನಗೆ ಗೊತ್ತಾಗಿರಲಿಲ್ಲ, ನಮ್ಗೆ ಯಾರಿಗೂ ಗೊತ್ತಾಗಲಿಲ್ಲ. ನನ್ನ ಫ್ರೆಂಡು ಒಬ್ಬರು ಸಜೆಷನ್ ಮಾಡಿದರು, ಈ ಥರ ಇದೆ ಹೋಗ್ಬಾ ಅಂತ ಹೇಳಿದಾಗ ನಾನು ಇಲ್ಲಿಗೆ ಬಂದೆ. ಬಂದಾದ ತಕ್ಷಣ ನಾನು ಅಂದ್ಕೊಂಡೆ ಇಲ್ಲೇನೋ ಒಂದು ರೂಮ್ ಇದೆ, ಇದ್ರ ಒಳಗಡೆಯಿಂದ ಹೋಗಬೇಕೇನೋ ಅಂದ್ಕೊಂಡೆ. ಆದ್ಮೇಲೆ ಗೊತ್ತಾಯಿತು ಇದು ಮೆಟ್ರೋ ಸ್ಟೇಷನ್ ಇದೆ ಅಂತ ಹೇಳ್ಬಿಟ್ಟು. ಇದು ರೂಮ್ ಅಂತಲೇ ಅನಿಸ್ಬೇಕು, ಯಾಕಂತಂದರೆ ಯಾವುದೋ ಒಂದು ಮಾಲ್ ಒಳಗಡೆ ಹೋದಾಗ ಒಂದು ಸೈಡಿನಿಂದ ಈ ಥರ ರೂಮ್ ಇರುತ್ತಲ್ಲ, ಆ ಥರ ಅಂದ್ಕೊಂಡ್ವಿ. ಇವಾಗ ಮೆಟ್ರೋ ಬರ್ತಾ ಇದೆ, ಆದರೆ ಅದು ಎಲ್ಲೋ ಇದು ತುಂಬ ಲಾಂಗ್ ಆಗಿದೆ. ನಾನಿಲ್ಲಿ ಬ್ಯಾಕ್ ಸೈಡ್ ವಾಯ್ಸ್ ಕೊಡ್ತಾ ಇದ್ದೀನಿ, ಯಾಕಂತ ಹೇಳಿದ್ರೆ ಅಲ್ಲಿ ತುಂಬ ಅನ್ಕಂಫರ್ಟೇಬಲ್ ಅನಿಸ್ತು ನನಗೆ. ಯಾಕಂತಂದರೆ ನನಗೆ ಏನೂ ಗೊತ್ತಾಗ್ತಾನೆ ಇರಲಿಲ್ಲಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ಕಂಪ್ಲೀಟಾಗಿ ನೋಡ್ಕೊಂಡು ಬಂದು ವೀಡಿಯೋ ಮಾಡಿಬಿಟ್ಟು ಆಮೇಲೆ ಬ್ಯಾಕ್ ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ, ಎಲ್ಲೋ ಮೆಟ್ರೋ ಬರ್ತಾ ಇದೆ, ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ ಇಲ್ಲೇನೋ ಬಂತು ಅಂತ ಹೇಳ್ಬಿಟ್ಟು. ಬಟ್ ಅದು ಎಲ್ಲೂ ತುಂಬ ದೂರದಲ್ಲಿಂದ ಆವಾಜ್ ಬರ್ತಾ, ಸೌಂಡ್ ಬರ್ತಾ ಇದೆ. ಇನ್ನೇನೋ ಒಂದು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಅನ್ನೋಷ್ಟರಲ್ಲಿ ಎಷ್ಟೊಂದು ಸ್ಪೀಡಾಗಿ ಬರುತ್ತೆ ಅಂತ ಹೇಳಿದರೆ ಇನ್ನು ಇಲ್ಲಿ ಸ್ಟಾಪ್ ಇಲ್ಲ ಅಂದ್ಕೊಳ್ಬೇಕು. ಸೊ ನೋಡಿ, ಇವಾಗ ಬರ್ತಿದೆ. ಅಲ್ಲೇನೋ ಒಂದು ಲೈಟ್ ಕಾಣಿಸ್ತಿದೆಯಲ್ಲ, ಎಷ್ಟೊಂದು ಸ್ಪೀಡಾಗಿ ಬರ್ತಿದೆ ಅಂತ ಹೇಳಿದ್ರೆ ಇಲ್ಲಿ ಸ್ಟಾಪ್ ಇಲ್ಲ ಅಂದ್ಕೊಳ್ಬೇಕು. ಸೊ ನೋಡಿ, ಇವಾಗ ಹೇಗೆ ಫಟಕ್ಸ್ ಅಂತೇಳಿ ಸ್ಟಾಪ್ ಆಗುತ್ತೆ ಅಂತೇಳಿ. ಇದು ಇವಾಗ ನಾವು ಒಳಗಡೆ ಬಂದ ನಂತರ ನಾನು ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ಮೆಟ್ರೋದ ಒಳಗಡೆ ಒಂದು ಸಣ್ಣ ಮಾನಿಟರ್ನಲ್ಲಿ ಹಾಕಿದ್ರು ಇದ್ರ ಬಗ್ಗೆ, ನಾವು ಯಾವ ಥರ ಜರ್ನಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಇದು ಬ್ಯಾಂಡ್ರಾ ಟು ಕುರ್ಲಾ, ಅಲ್ಲಿ ಪ್ರತಿಯೊಂದು ಸ್ಟೇಷನ್ನ ಇನ್ಫಾರ್ಮೇಷನ್ನ ಕೊಡ್ತಾರೆ. ಇದು ನೆಕ್ಸ್ಟ್ ಸ್ಟಾಪ್ ಆಯಿತು. ಸೇಮ್ ಮೆಟ್ರೋದಲ್ಲಿ ಯಾವ ಒಂದು ಮೆಥಡ್ ಇದೆಯಲ್ಲ ಅದೇ ಇದೆ, ಬಟ್ ಇಲ್ಲಿ ನಾವು ಪಾತಾಳದ ಒಳಗಡೆ ಜರ್ನಿ ಮಾಡ್ತಾಯಿದ್ವಿ. ನಾವು ಟ್ರೈನಲ್ಲಿ ಜರ್ನಿ ಮಾಡುವಾಗ ನಮ್ಗೆ ಏನೂ ಸಹ ಗೊತ್ತಾಗೋದಿಲ್ಲ. ಅಂದರೆ ಯಾವ ಥರ ಮೆಟ್ರೋದಲ್ಲಿ ನಾವು ಜರ್ನಿ ಮಾಡ್ತಾಯಿದ್ದೀವಲ್ಲ ಅದೇ ಥರ ಸೇಮ್ ಫೀಲಿಂಗ್ ಆಗುತ್ತೆ. ಆದರೆ ನಮಗೆ ಇಲ್ಲಿ ಗೊತ್ತಾಗೋದಿಲ್ಲ ನಾವು ಪಾತಾಳದ ಒಳಗಡೆ ಎಷ್ಟು ಕೆಳಗಡೆ ಇದ್ದೀವಿ ಅಂತ ಹೇಳ್ಬಿಟ್ಟು. ಇವಾಗ ನಾನು ಮೆಟ್ರೋದಿಂದ ಹೊರಗಡೆ ಬಂದು ಅಲ್ಲಿ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಎಲ್ಲ ಇಂಟ್ರೊಡಕ್ಷನ್ ಹಾಕಿದರು. ಅದರ ಬಗ್ಗೆ ಒಂದು ಸ್ವಲ್ಪ ನೋಡ್ಕೊಂಡು ಹೋಗುವ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಮೇಲೆ ಬಂದ್ವಿ. ಮೇಲೆ ಬಂದಂತ ಹೇಳಿದ್ರೆ ಟಾಪಾಗಿ ನಾವು ಭೂಮಿಯ ಮೇಲ್ಗಡೆ ಬರಲಿಲ್ಲ, ಫಸ್ಟ್ ಫ್ಲೋರ್ ಇದಕ್ಕೂ ಮೇಲಿದೆ. ಇದಕ್ಕೂ ಮೇಲೆ ಹೋದರೆ ಮಾತ್ರ ನಾವು ರೋಡನ್ನು ಟಚ್ ಮಾಡ್ತೀವಿ. ಇದು ನಾವೀಗ ಮಿಡಲ್ ಇದರಲ್ಲಿ ಇದ್ದೀವಿ ನೋಡಿ. ಇಷ್ಟು ಕೆಳಗಡೆಯಿಂದ ನಾನೀಗ ಮೇಲೆ ಬಂದಿದ್ದೀನಿ. ಇಷ್ಟು ಕೆಳಗಡೆಯಿಂದ ಇವಾಗ ನಾವು ಮೇಲೆ ಫಸ್ಟ್ ಫ್ಲೋರ್ ಅಂತ ಹೇಳ್ತೀವಲ್ಲ ಹಾಗೆ ಬಂದಿದ್ವಿ. ಆವಾಗ ನಾನು ಟಿಕೆಟ್ ತಗೊಳ್ಳುವಂಥ ಒಂದು ಪ್ಲೇಸಿಗೆ ಬಂದ್ನಲ್ಲ, ಇದು ಸೇಮ್ ಹಾಗೆ. ಇಷ್ಟು ಕೆಳಗಡೆ ಹೋದರೆ ಮೆಟ್ರೋ ಸಿಗುತ್ತೆ. ಇಲ್ಲಿ ಮತ್ತು ಲೇಸರ್ ಲೈಟಿನಿಂದ ಫುಲ್ ಡೀಟೇಲ್ಸ್ನ ಕೊಟ್ಟಿದ್ದಾರೆ, ನಾವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಮುಂಬೈ ಮೆಟ್ರೋ ಲೈನ್ 3 ಇದು ಪ್ರತಿಯೊಂದು ನಾವೀಗ ಜರ್ನಿ ಮಾಡ್ತಾ ಇದ್ದೀವಲ್ಲ ಇಷ್ಟು ಲೈನ್ ಓಪನ್ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರತಿಯೊಂದು ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಹೇಗಾಯಿತು, ಯಾವ ಮಧ್ಯೆ ಇದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಯಾವ ಒಂದು ಇದನ್ನು ಯೂಸ್ ಮಾಡಿಬಿಟ್ಟು ಇಲ್ಲಿ ಹೋಲ್ ಮಾಡಿ ಆ ಟೆನಲ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೇನ್ ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿದೆ. ಒಮ್ಮೆ ಇಲ್ಲಿಗೆ ಬಂದಾಗ ನಿಮಗೆ ಗೊತ್ತಾಗ್ತದೆ ಇಲ್ಲಿ ಎಷ್ಟೊಂದು ಕ್ಲಿಯರಾಗಿ ಎಷ್ಟೊಂದು ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ತುಂಬ ಅಮೇಝಿಂಗ್ ಅನಿಸುತ್ತೆ. ಅಂದರೆ ನಮ್ಮ ಇಂಡ್ಯಾದ ಒಂದು ಇಂಜಿನಿಯರ್ ಬಗ್ಗೆ ನಮಗೆ ತುಂಬ ನಾವು ಏನೂ ಅಲ್ಲ, ಇವರು ಕಲಿತಂಥ ವಿದ್ಯೆದ ಮುಂದೆ ನಾವು ಏನೂ ಅಲ್ಲ. ಕೆಲವೊಂದು ಸರಿ ನಾವು ಹೇಳ್ತೀವಿ, ಏನಪ್ಪ ಕಂಪ್ಯೂಟರ್ ಮುಂದ್ಗಡೆನೇ ಕೂತ್ಕೊಳ್ತಿರ್ತೀವಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ನೋಡಿ ಅವ್ರು ಯಾವ ಥರ ಟ್ರೈನ್ನ ಲೈನ್ನ ಮಾಡಿದ್ದಾರೆ, ಏನು ಉಪಯೋಗಿಸಿ ಮಾಡಿದ್ದಾರೆ, ಯಾವ ಥರ ಪ್ರಾಬ್ಲಮ್ಸ್ಗಳನ್ನೆಲ್ಲ ಸಾಲ್ವ್ ಮಾಡಿದ್ದಾರೆ ಅಂಥೇಳಿ ಇಲ್ಲಿ ಪ್ರತಿಯೊಂದು ಡೀಟೇಲ್ಸ್ನ ಹಾಕಿದ್ದಾರೆ ನೋಡಿ. ಪಾತಾಳದ ಒಳಗಡೆ ನೀರು ಬರುವಂಥ ಒಂದು ಜಾಗದಲ್ಲಿ ಆ ನೀರನ್ನ ಬ್ಲಾಕ್ ಮಾಡಿಬಿಟ್ಟು ಆ ಒಂದು ಟ್ರೈನ್ನ ಜರ್ನಿನ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್ನ ಕ್ಲಿಯರಾಗಿ ಹಾಕಿದರು. ಅಲ್ಲಿ ಪ್ರತಿಯೊಂದು ವೀಡಿಯೋ ನನಗೆ ಮಾಡಲಿಕ್ಕೆ ಆಗದಿದ್ದ ಕಾರಣ ನನಗೆ ಮೇನ್ ಮೇಲೆ ಸಿಕ್ಕಂಥ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಇಷ್ಟ ಆದರೆ ನಿಮ್ಮವ್ರಿಗೂ ಸಹ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. Thank you.